ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ನಚಿಕೇತು ಭೂಮಿ ಮತ್ತು ಅಜಿತ್ ಮದುವೆ ಬಗ್ಗೆ ಸಂಶಯ ಪಡ್ತಿರ್ಬೇಕಾದ್ರೆ ಇಲ್ಲಿ ಸಂಗೀತ ಹೇಳ್ತಾ ಇರ್ತಾಳೆ, ಹೋಗು ನಾನು ಆ ರೀತಿ ಎಲ್ಲ ಕೇಳಲ್ಲ, ಅವರಿಬ್ಬರೇ ಇದ್ದಾಗ ಹೋಗಿ ನಾನು ನೀವಿಬ್ಬರು ಚೆನ್ನಾಗಿದ್ದೀರಾ ಅಂತ ಕೇಳೋಕ್ಕಾಗಲ್ಲ, ಯಾಕೆಂದರೆ ನಮ್ಮೆಲ್ಲರ ಮುಂದೆ ಚಿನ್ನರನ್ನ ಅಂತ ಚೆನ್ನಾಗಿರೋನು ರೂಮಲ್ಲಿ ಒಬ್ಬನೇ ಇದ್ದಾಗ ಹೆಂಡ್ತಿ ಚೆನ್ನಾಗಿ ನೋಡ್ಕೊಳ್ಳಲ್ವಾ, ನಾನು ಹಂಗೆಲ್ಲ ಹೋಗೋಕ್ಕಾಗಲ್ಲ ಅಂತ ಅಂದಾಗ, ಇಲ್ಲಮ್ಮ ನಿಜವಾಗ್ಲೂ ಇಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಬ್ರೋ, ಏನೋ ನಮ್ಮಿಂದ ಏನೋ ವಿಷಯನ ಮುಚ್ಚಿಡ್ತಾ ಇದ್ದಾರೆ, ಅರ್ಥ ಮಾಡ್ಕೋ, ಹೋಗ್ಲಿ ಅವರು ಯಾವಾಗ ಲವ್ ಮಾಡ್ದ ಅಂತ ಹೇಳ್ದ ಅದಕ್ಕೇನ ಅಂತ ಕೇಳ್ತಿರ್ಬೇಕಾದ್ರೆ ಮದುವೆ ಆಗಿದ್ವಿ ಎಲ್ಲನೂ ಸಹ ಈ ಕಡೆ ಸಂಗೀತ ನೆನ್ಪು ಮಾಡ್ಕೋತಾ ಇರ್ತಾಳೆ. ಮದುವೆ ಆಗಿದ್ದ ದಿನ ಅವನು ಹೇಳ್ದ, ನಾನು ಭೂಮಿ ಇಬ್ಬರು ಲವ್ ಮಾಡಿಬಿಟ್ಟು ಮದುವೆ ಆಗಿಬಿಟ್ಟು ಬಂದಿದ್ದೀವಿ ಅಂತ ಹೇಳ್ದ ಕಣೋ ಅಂತ ಹೇಳ್ತಾ ಇರಬೇಕಾದ್ರೆ ನಚಿಕೇತ್ಗೆ ಅನುಮಾನ ಜಾಸ್ತಿ ಆಗ್ತಾ ಇರುತ್ತೆ. ಮತ್ತು ನಚಿಕೇತ್ ಹೇಳ್ತಾ ಇರ್ತಾನೆ, ನೋಡು ಅಮ್ಮ ನೀನಂತಂದರೆ ಬ್ರೋಗೆ ತುಂಬ ಇಷ್ಟ, ಅದೇ ಸಾಹಿತ್ಯನ ಲವ್ ಮಾಡಬೇಕಾದ್ರೆ ನಿನಗೆ ಮುಂಚೆನೇ ಹೇಳಿದ್ದ ಅಲ್ವಾ ಅಂತ ಅನ್ಬೇಕಾದ್ರೆ ಹ್ಞೂ ಅಂತ ಹೇಳ್ತಾ ಇರ್ತಾಳೆ. ಹಾಗಾದರೆ ಭೂಮಿ ಅದಕ್ಕೆನ ಲವ್ ಮಾಡಬೇಕಾದ್ರೆ ಯಾಕೆ ನಿನಗೆ ಹೇಳಿಲ್ಲ, ಹೇಳು, ಹಾಗಾದರೆ ನಿಜವಾಗ್ಲೂ ಅವರಿಬ್ಬರ ನಡುವೆ ಏನು ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಅಶ್ವಿನಿ ಅಂಜನಾ ಕರೆಕ್ಟ್ ಅತ್ತೆ, ಅವ್ನು ನಚಿಕೇತ್ ಹೇಳ್ತಿರೋದು ಕರೆಕ್ಟ್ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸಂಗೀತನಿಗೂ ಅನುಮಾನ ಜಾಸ್ತಿ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಪೊಲೀಸ್ ಸ್ಟೇಷನಲ್ಲಿ ಅಜಿತ್ ಟೆನ್ಷನ್ ಮಾಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಸತ್ಯನೇ ಹೇಳಿದ ಮಾತೆಲ್ಲ ನೆನ್ಪು ಮಾಡ್ಕೋತಾ ಇರ್ತಾನೆ. ನೋಡು ಅಜಿತ, ನೀನು ಸಾಹಿತ್ಯನ ಮರೆತು ಭೂಮಿನ ತನ್ನ ಹೆಂಡ್ತಿ ಅಂತ ಒಪ್ಕೊಂಡು ಸಂಸಾರ ಮಾಡ್ತೀಯ, ಜೀವನ ಪೂರ್ತಿ ಅವಳ ಜೊತೆ ಇರ್ತೀಯ ಅಂತ ಹೇಳಿದ ಮಾತೆಲ್ಲ ನೆನಪಿಸ್ಕೊಂಡು ಬೇಜಾರು ಮಾಡ್ಕೋತಾ ಇರ್ತಾನೆ. ಹಾಗೆ ಮತ್ತೆ ಸತ್ಯನೇ ಹೇಳ್ತಾ ಇರ್ತಾನೆ, ಈ ಕಾಂಟ್ರಾಕ್ಟ್ ಮದುವೆ ಅದು ಇದು ಎಲ್ಲ ಬಿಟ್ಬಿಡು, ಭೂಮಿ ನಿನ್ನ ಜೊತೆ ಲೈಫ್ ಲಾಂಗ್ ಇರ್ತೀನಿ ಅಂತ ಅಂದರೆ ನೀನು ಒಪ್ಕೋತೀಯ, ಅದನ್ನ ಹೇಳು ಅಂತ ಹೇಳಿದ ಮಾತೆಲ್ಲ ನೆನಪು ಮಾಡ್ಕೋತಾ ಇರ್ತಾನೆ. ಹಾಗೆ ಭೂಮಿಗೆ ಗುಂಡೇಟ್ ಬಿದ್ದಾಗ ಅವನು ಕೆಂಡ ತುಣಿದಿದ್ದು, ಅವಳನ್ನ ಹಾಸ್ಪಿಟಲ್ ಇದ್ದಾಗ ಇಷ್ಟಪಟ್ಟು ಪ್ರೀತಿಯಿಂದ ನೋಡ್ಕೊಡ್ತಿರ್ಬೇಕಾದ್ರೆ ಭೂಮಿ ಒಂದು ಮಾತು ಹೇಳ್ತಿರ್ತಾಳೆ, ಸಾಹೇಬ್ರೆ ನನಗೆ ನಿಜವಾಗ್ಲೂ ನಾವು ರಿಯಲ್ ಮದುವೆ ಆಗಿದ್ದೀವಿ ಅಂತ ಅನ್ನಿಸ್ತಿದೆ, ಕಾಂಟ್ರಾಕ್ಟ್ ಮದುವೆ ಆಗಿದ್ದೀವಿ ಅನ್ನೋ ರೀತಿ ಫೀಲ್ ಆಗ್ತಾ ಇಲ್ಲ, ಲೈಫ್ ಲಾಂಗ್ ನಾವಿಬ್ಬರು ಹೀಗೆ ಇರ್ತೀವಿ ಅನ್ನೋ ಫೀಲು ನನಗೆ ಬರ್ತಾ ಇದೆ ಅಂತ ಹೇಳಿದ ಮಾತೆಲ್ಲ ನೆನಪು ಮಾಡ್ತಿದ್ದು, ಅವಳಿಗೆ ಪ್ರೀತಿಯಿಂದ ಹಣ್ಣೆಲ್ಲ ತಿನ್ನಿಸ್ತಿದ್ದು, ಅದನ್ನೆಲ್ಲ ನೆನಪಿಸ್ಕೊಂಡು ತುಂಬ ಎಮೋಷನಲ್ ಆಗಿ ಫೀಲ್ ಮಾಡ್ಕೋತಿರ್ತಾನೆ. ಮತ್ತೆ ಒಂದು ಕ್ಷಣ ಯೋಚನೆ ಮಾಡ್ತಿರ್ತಾನೆ, ಅಲ್ಲ ಆ ಸತ್ಯನೇ ಹೇಳಿದ ಮಾತನ್ನೆಲ್ಲ ಯಾಕೆ ನಾನು ನೆನಪಿಸ್ಕೋತಾ ಇರ್ತೀನಿ, ನನ್ನ ಮನಸ್ಸಲ್ಲಿ ಸಾಹಿತ್ಯನೇ ಬಿಟ್ಟರೆ ಬೇರೆ ಯಾರಿಗೂ ಜಾಗ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಕುತ್ಕೊಂಡು ಏನೋ ಫೈಲ್ನ ಚೆಕ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಸದಾನಂದು ತುಂಬ ತಲೆನೋವ್ತಿದ್ದೆ ಛೇ ಅಂತ ಬೈಕೊಂಬರ್ತಿರ್ಬೇಕಾದ್ರೆ ಏನಾಯ್ತು ಅಂತ ಅಂದಾಗ, ನಮ್ಮ ಭೂಮಿ ಕೂಡ ಟೀ ಕುಡಿದ್ರೆ ನನ್ನ ತಲೆನೋವೆಲ್ಲ ಹೋಗ್ತಾ ಇತ್ತು, ಇವಾಗ ಅವಳು ಬೇರೆ ಇಲ್ಲ, ತುಂಬ ತಲೆನೋವ್ತಿದೆ ಅಂತ ಅಂದಾಗ ಶಾಕಾಗಿ ಅಜಿತ್ ಕೇಳ್ತಾ ಇರ್ತಾನೆ, ಭೂಮಿ ಎಲ್ಲೋದ್ಲು ಅಂದಾಗ ಗೊತ್ತಿಲ್ಲ, ಆವಾಗಲೇ ಎಲ್ಲೋ ಲಕ್ಷ್ಮಕ್ಕನ ಕರ್ಕೊಂಡು ಹೋದ್ಲಂತೆ ಅಂತ ಹೇಳ್ತಿರ್ಬೇಕಾದ್ರೆ ಅಕ್ಕಪಕ್ಕ ವಿಚಾರಿಸಿದ್ರ ಅಂತ ಕೇಳ್ತಿರ್ಬೇಕಾದ್ರೆ ಎಲ್ಲ ಕಡೆ ವಿಚಾರಿಸಿದ್ದೆ, ಅವ್ರಿಗೆ ಏನೂ ಗೊತ್ತಿಲ್ಲ ಸಾಹೇಬ್ರೆ ಅಂತ ಅಂದಾಗ, ಸರಿ ಆ ಜ್ಯುವೆಲರಿ ರಾಮಮೂರ್ತಿದ್ದು ಏನೋ ಕೇಸ್ ಇತ್ತಲ್ಲ ಫೈಲ್ನ ತಗೋಬೋಗಿ ನಾನು ಚೆಕ್ ಮಾಡಬೇಕಂತ ಕಳಿಸಿ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಅಜಿತ್ ಭೂಮಿ ಕಾಲ್ಗೆ ಟ್ರೈ ಮಾಡ್ತಾ ಇರ್ತಾನೆ, ಎಷ್ಟು ಕಾಲ್ ಮಾಡಿದ್ರು ಅವಳು ರಿಸೀವ್ ಮಾಡಲ್ಲ, ಆಗ ಬೇಜಾರು ಮಾಡಿಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ನಚಿಕೇತ್ ಹೇಳ್ತಾ ಇರ್ತಾನೆ, ಹೇಳು ಮದರ್ ಇಂಡಿಯಾ, ನಿನ್ನಿಂದ ಏನಕ್ಕೆ ಅವನು ಪ್ರೀತಿ ವಿಷಯನ ಮುಚ್ಚಿಡ್ತಾ, ಅದಕ್ಕೆ ಲವ್ ಮಾಡ್ತಿದ್ದೀನಿ ಅಂತ ನಿನಗೆ ಯಾಕೆ ಹೇಳಿಲ್ಲ, ಹೇಳಿ ಹೇಳು ಅಂತ ಅನ್ಬೇಕಾದ್ರೆ, ನನಗೇನು ಗೊತ್ತು, ಅಂಜನ ಜೊತೆ ನಾವು ಎಂಗೇಜ್ಮೆಂಟ್ನ ಫಿಕ್ಸ್ ಮಾಡಿದ್ವಿ, ಎಲ್ಲಿ ಹೇಳಿದರೆ ಒಪ್ಕೊಳ್ಳಲ್ಲ ಅಂತ ಅವನು ಹೋಗಿ ಮದುವೆಯಾಗಿ ಬಂದಿದ್ದಾನೆ ಅಷ್ಟೇ ಕಣೋ ಅಂತ ಅಂದಾಗ, ಇಲ್ಲ, ಆದರೆ ನೀವು ಫೋನಲ್ಲಿ ಹೇಳಿದ್ದೆಲ್ಲ ನನಗೆ ನೆನಪಿದೆ, ಅವನು ಇನ್ನೂ ಸಾಹಿತ್ಯನ ಮರ್ತಿಲ್ಲ ಕಣೋ, ಅವಳು ನೆನಪಲ್ಲಿ ಇದ್ದಾಳೆ, ಜೀವನದಲ್ಲಿ ಯಾವತ್ತೂ ಮದುವೆ ಆಗಲ್ಲ ಅಂತ ಎಲ್ಲ ಹೇಳ್ತಿದ್ದ ಅಂತ ಹೇಳ್ತಿರ್ಬೇಕಾದ್ರೆ ಅದು ಹೆಂಗೆ ಸಡನ್ನಾಗಿ ಅದಕ್ಕೆ ನಾನು ಲವ್ ಮಾಡಿ ಮದುವೆ ಆದ ಹೇಳು ಮದರ್ ಇಂಡಿಯಾ ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಅಪೇಕ್ಷೆ ಶ್ರವಣ್ ರಮಣ್ ಎಲ್ಲ ಬಂದೇ ಬಿಡ್ತಾರೆ. ಮತ್ತೆ ನಚಿಕೇತ್ ಹೇಳ್ತಾ ಇರ್ತಾನೆ, ಸಾಹಿತ್ಯನ ಮದುವೆ ಆಗಲ್ಲ ಅಂತ ಹೇಳ್ತಿದ್ದನು, ಅದು ಹೆಂಗೆ ಯಾವ ಗ್ಯಾಪಲ್ಲಿ ಮದುವೆ ಆದ, ನನಗೆ ಆ ವಿಷಯ ಗೊತ್ತಾಗಲೇಬೇಕು ಮದರ್ ಇಂಡಿಯಾ, ಪ್ಲೀಸ್ ಹೇಳು. ಅಲ್ಲ, ಒಂದು ವೇಳೆ ಇವನು ಸಾಹಿತ್ಯನ ಮದುವೆ ಆಗಿದ್ರು ಸಹ ಇಷ್ಟು ರೊಮ್ಯಾಂಟಿಕ್ಕಾಗಿ ಎಲ್ಲರ ಮುಂದೂ ಸಹ ಅವನು ಬಿಹೇವ್ ಮಾಡ್ತಾ ಇರಲಿಲ್ಲ, ಅದು ಒಂದು ನೇಚರೇ ಇಲ್ಲ. ಅಂಥದ್ರಲ್ಲಿ ಭೂಮಿ ಅದಕ್ಕೆನ ಚಿನ್ನ ರನ್ನ ಹಾಗೆ ಅಂತ ಎಲ್ಲ ಕರಿತಾನೆ ಎಲ್ಲರ ಮುಂದೆ, ಅದು ಹೇಗೆ ಸಾಧ್ಯ ಅಂತ ಅನ್ಬೇಕಾದ್ರೆ ದೇವಿಯನಿ ನೀನು ಹೇಳ್ತಿರೋದು ಕರೆಕ್ಟ್, ನಾನು ಅಬ್ಸರ್ವ್ ಮಾಡ್ತಾಯಿದ್ದೀನಿ, ಯಾವ ಗಂಡ ತಾನೇ ಇಷ್ಟು ದಿನಗಳಾದಮೇಲೆ ಅತ್ತೆ ಮಾವನ ಮುಂದೆ ಹಾಗೆ ಮನೆಯವ್ರ ಮುಂದೆ ಚಿನ್ನ ರನ್ನ ಅಂತ ಹೇಳ್ಕೊಂಡೆಲ್ಲ ಕರಿತಾ ಇರ್ತಾನೆ ಹೇಳು, ನನಗೂ ಅದೇ ಡೌಟ್ ಅನ್ಬೇಕಾದ್ರೆ ಕರೆಕ್ಟ್ ಅತ್ತೆ ಅಂತ ನಚಿಕೇತ್ ಹೇಳ್ತಾ ಇರ್ತಾನೆ. ಆಗ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಅಪ್ಪ ಸದ್ಯ ನಂತರ ಯೋಚನೆ ಮಾಡೋರು ಇನ್ನೊಬ್ರು ಮನೇಲಿ ಇದ್ದಾರಲ್ಲ ಅದೇ ಖುಷಿ ಅಂತ ಅನ್ಬೇಕಾದ್ರೆ ಅಂಜನಾ ಹೇಳ್ತಾ ಇರ್ತಾಳೆ, ನೋಡು ನಚ್ಚಿ, ನನಗೆ ಡೇ ಒನ್ನಿಂದಲೂ ಸಹ ಈ ಡೌಟು ಸ್ಟಾರ್ಟ್ ಆಗಿದೆ, ಆದರೆ ಏನು ಮಾಡಲಿ, ನಾನು ಎಷ್ಟು ಹೇಳಿದ್ರು ಸಹ ಅತ್ತೆ ಮಾತನ್ನೇ ಕೇಳಲ್ಲ, ಯಾವಾಗಲೂ ಟೀ ಅಂಗಡಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಬೈತಾ ಇರ್ತಾಳೆ. ಮತ್ತೆ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ನಮಗಂತೂ ಮೊದಲಿಂದಲೂ ಡೌಟ್ ಇದೆ, ಆದರೆ ನೀನು ಯಾವಾಗಲೂ ಭೂಮಿ ಅತ್ತಿಗೆ ಭೂಮಿ ಅತ್ತಿಗೆ ಅಂತ ಅವಳು ಹಿಂದೆ ತಿರುಗಾಡ್ತಾ ಇದ್ದೆ, ಆದರೆ ನೀನು ಯಾಕೆ ಈ ರೀತಿ ಅನುಮಾನ ಶುರುವಾಗಿದೆ, ಈ ರೀತಿ ನಿನಗೂ ಅನುಮಾನ ಶುರುವಾಗಿದೆ ಅಂತಂದರೆ ನಿಜವಾಗ್ಲೂ ಅವರಿಬ್ಬರು ಮದುವೆ ಆಗಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಶ್ರವಣ್ಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಮತ್ತೆ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಈಗಲಾದರೂ ಒಪ್ಕೊಳ್ಳಮ್ಮ ನೀನು ಅಂತ ಹೇಳ್ತಾ ಇರಬೇಕಾದ್ರೆ ಸುಮ್ಮನೆ ಇಲ್ದಿದ್ದ ಮಾತೆಲ್ಲ ನೀನು ನಚಿಕೇತನ ತಲೆಗೆ ತುಂಬಬೇಡ, ನೋಡೋ ನಿಚ್ಚಿ, ನೀನು ಫಾರಿನಲ್ಲಿದ್ದಾಗ ನೀನು ಭೂಮಿನ ನೋಡೇ ಇರಲಿಲ್ಲ ಹೌದಲ್ವಾ ಅಂದಾಗ ಹೌದು ಅಂತ ಹೇಳ್ತಾ ಇರ್ತಾನೆ. ಒಂದೇ ಒಂದು ಮಾತು ಕರೆದ ತಕ್ಷಣ ಇಲ್ಲಿಗೆ ಬಂದೆಲ್ಲ ಯಾಕೆ ಬಂದೆ ಅಂತ ಅನ್ಬೇಕಾದ್ರೆ ಅವ್ರ ಮಾತು ಆ ರೀತಿ ಇತ್ತು, ಅವ್ರು ಆ ರೀತಿ ನನ್ನನ್ನು ಕನ್ವಿನ್ಸ್ ಮಾಡಿದರು, ಅದಕ್ಕೆ ಬಂದೆ ಅಂತ ಹೇಳ್ತಾ ಇರ್ತಾನೆ. ಸರಿ, ಅದಕ್ಕೆ ಬಂದೆ ತಾನೆ, ಅವಳು ಒಳ್ಳೆ ಗುಣನ ನೀನು ಅರ್ಥ ಮಾಡ್ಕೊಂಡು ಬಂದೆ, ಅದೇ ರೀತಿ ಬೆಳಗಿದ್ರೆ ಅಜಿತ್ ಅವಳ ಮುಖ ನಾನು ನೋಡ್ತಾ ಇದ್ದ, ಅವಳು ಒಳ್ಳೆ ಒಳ್ಳೆ ಗುಣಗಳನ್ನು ಅವನು ಅರ್ಥ ಮಾಡಿಕೊಂಡು ಪ್ರೀತಿಸಿ ಮದುವೆ ಆಗಿದ್ದಾನೆ, ಆದರೆ ನಾವೆಲ್ಲ ಯಾಕೆ ಯಾವಾಗಲೂ ಸಹ ಅನುಮಾನ ಪಡ್ತಿದ್ದೀವಿ, ಇದು ತಪ್ಪಲ್ವಾ, ಇನ್ಮೇಲೆ ಅನುಮಾನ ಪಡಬೇಡಿ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ನಚಿಕೇತ ಹೇಳ್ತಾ ಇರ್ತಾನೆ, ಹೌದು ಅಕ್ಕ, ಅಮ್ಮ ಹೇಳ್ತಿರೋದು ಕರೆಕ್ಟ್ ಇದೆ ಅಂತ ಅಂದಾಗ, ಏ ನೀನು ಅಮ್ಮನ ಮಾತು ಕೇಳಬೇಡ ಕಣೋ, ನೀನು ಡೌಟ್ ಪಡ್ತಾ ಇರೋದು ಕರೆಕ್ಟ್ ಇದೆ ಕಣೋ ಅಂತ ಹೇಳ್ತಾ ಇರಬೇಕಾದ್ರೆ ಶ್ರವಣ್ ಕೋಪ ಮಾಡ್ಕೊಂಡು ಸ್ಟಾಪ್ ಮಾಡು, ಯಾವಾಗಲೂ ಸಹ ಇದೇ ರೀತಿ ಅನುಮಾನ ಪಡ್ತಾ ಇರ್ತೀಯಲ್ಲ, ಅವರು 4 ತಿಂಗಳಾಗಿದೆ ಮದುವೆ ಆಗಿ, ಅವ್ರ ಬಗ್ಗೆನೇ ಯೋಚನೆ ಮಾಡ್ತಿದೆಯಲ್ಲ, ಅದನ್ನು ಬಿಟ್ಟು ನಿನ್ನ ಸಂಸಾರ ಉಳಿಸ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡು ಅಪ್ಪು ಅಂತ ಹೇಳ್ತಿರ್ಬೇಕಾದ್ರೆ, ಯಾಕೆ ಮಾವ ನಾನಿರೋದು ಇಷ್ಟ ಇಲ್ವಾ ಅಂತ ಅನ್ಬೇಕಾದ್ರೆ, ದೀಪಾವಳಿ ಬರೋದು ವರ್ಷಕ್ಕೊಂದ್ಸಲ, ಅದೇ ರೀತಿ ಹೆಣ್ಮಕ್ಳು ತವ್ರ ಮನೆಗೆ ಆ ಥರ ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಬೇಕಾದ್ರೆ, ಹಾಂ ಹೌದು ಅದು ನನಗೂ ಗೊತ್ತು, ಆದರೆ ನಮ್ಮಮ್ಮ ಇರೋದು ಯಾರ ಮನೇಲಿ ಅಂತ ಅನ್ಬೇಕಾದ್ರೆ ಅಪ್ಪು ಸರಿಯಾಗಿ ಮಾತಾಡು ಅಂತ ಬೈತಾ ಇರ್ತಾನೆ. ಹಾಗೆ ಕೋಪ ಮಾಡ್ಕೊಂಡು ಅಪೇಕ್ಷಾ ಹೋಗ್ತಾ ಇರಬೇಕಾದ್ರೆ ಶ್ರವಣ ಹೇಳ್ತಿರ್ತಾನೆ, ನೋಡು ನಚಿಕೇತ್, ನೀನು ಅನುಮಾನ ಪಡಬೇಡ, ಏಕೆಂತಂದರೆ ನಾನು ಇಷ್ಟು ವರ್ಷದಲ್ಲಿ ಎಕ್ಸ್ಪೀರಿಯೆನ್ಸಲ್ಲಿ ನಾನೊಂದು ಮಾತು ಹೇಳ್ತೀನಿ, ಸೀತಾರಾಮ ಕಲ್ಯಾಣೋತ್ಸವ ದಿನ ಅಜಿತ್ತು ಭೂಮಿ ಕುತ್ತಿಗೆಗೆ ಎಲ್ಲರ ಮುಂದೆ ತಾಳಿ ಕಟ್ಟಿದ್ದಾನೆ ಅಂದಮೇಲೆ ಅವನು ನಿಜವಾಗ್ಲೂ ಭೂಮಿನ ಇಷ್ಟಪಟ್ಟೆ ಮದುವೆ ಆಗಿರ್ತಾನೆ, ಇದ್ರ ಬಗ್ಗೆ ನೀನು ಹೆಚ್ಚಾಗಿ ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾ ಹೋಗ್ತಿರ್ಬೇಕಾದ್ರೆ ದೇವನಿಗೆ ಮಾತ್ರ ತುಂಬ ಕೋಪ ಬರ್ತಾ ಇರುತ್ತೆ.
ಇನ್ನೊಂದು ಕಡೆ ಭೂಮಿ ಮತ್ತು ಲಕ್ಷ್ಮಕ್ಕ ಇಬ್ಬರು ಸಹ ಭಾಗ್ಯ ನೋಡೋಕ್ಕೆ ಅಂತ ಜೈಲಿಗೆ ಬರ್ತಿರ್ಬೇಕಾದ್ರೆ ಭೂಮಿ ಹೇಳ್ತಿರ್ತಾಳೆ, ಆದಷ್ಟು ಬೇಗ ಅಮ್ಮನ ನೋಡ್ಕೊಂಡು ವಿಷಯ ತಿಳ್ಕೊಂಡು ನಮ್ಮ ಮನೆಗೆ ಹೋಗಬೇಕು, ಇಲ್ಲಾಂದರೆ ಸಾಹೇಬ್ರಿಗೆ ಗೊತ್ತಾದರೆ ನನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅಜಿತ್ತು ಕಾಲ್ ಮಾಡ್ತಾನೆ. ಅಯ್ಯೋ ಸಾಹೇಬ್ರು ಖಾಲಿ ಮಾಡಿಬಿಟ್ರು ಅಂತ ರಿಸೀವ್ ಮಾಡಿದಾಗ ಎಲ್ಲಿದೆಯಾ ಭೂಮಿ ಅಂತ ಅನ್ಬೇಕಾದ್ರೆ ತೊದಲುಕೊಂಡು ಜೈಲು ಅನ್ನೋಕೆ ಹೋಗ್ಬಿಟ್ಟು ಈಗ ಜೈಲಲ್ಲಿ ಅಂಗಡಿಗೆ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಅದ್ಯಾವುದು ಜಯಲಕ್ಷ್ಮಿ ಅಂಗಡಿ ನನಗೆ ಗೊತ್ತೇ ಇಲ್ವಲ್ಲ ಈ ಮಂಡ್ಯ ಜಿಲ್ಲೆಯಲ್ಲಿ ಅಂತ ಅನ್ಬೇಕಾದ್ರೆ, ಅಯ್ಯೋ ಇದಿಲ್ಲೇ ಇದೆ ನಿಮಗೆ ಗೊತ್ತಿಲ್ಲ ಬಿಡಿ, ನನಗೆ ಸ್ವಲ್ಪ ಕಷಾಯ ಮಾಡೋಕ್ಕೆ ಗೋಧಿ ಹಿಟ್ಟು ಬೆಲ್ಲ ಎಲ್ಲ ಬೇಕಿತ್ತು, ಎಲ್ಲ ಖಾಲಿಯಾಗಿದೆ ಅದನ್ನು ತರಕ್ಕೆ ಅಂತ ಲಕ್ಷ್ಮಿ ಅಕ್ಕನ ಕರ್ಕೊಂಡು ಬಂದಿದ್ದೀನಿ, ಒಬ್ಬಳೇ ಹೋದರೆ ಬೈತೀರಲ್ವ, ಅದಕ್ಕೆ ಲಕ್ಷ್ಮಿ ಅಕ್ಕನ ಜೊತೆ ಬಂದಿದ್ದೀನಿ, ಸುಮ್ಮನೆ ಇರಿ ಬರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಹೋಗೋಕ್ಕೂ ಮುಂಚೆ ನನಗೊಂದು ಮಾತು ಹೇಳ್ಬೇಕಲ್ವ ಭೂಮಿ ಅಂತ ಅಂದಾಗ, ಏನಿವಾಗ ಒಬ್ಬಳೇ ಬಂದಿದ್ದೀನಿ, ಏನು ಒಬ್ಬಳೇ ಬಂದಿದ್ದೀನಾ, ಜೊತೆಗೆ ಲಕ್ಷ್ಮಿ ಅಕ್ಕನ ಕರ್ಕೊಬಂದಿದ್ದೀನಿ ತಾನೆ, ಸುಮ್ಮನೆ ಇರಿ ಅಂತ ಅಂದ್ಬಿಟ್ಟು ಫೋನ್ ಇಟ್ಬಿಟ್ಟು ಹೇಳ್ತಾ ಇರ್ತಾಳೆ. ಸಾಹೇಬ್ರ ಜೊತೆ ಸುಳ್ಳು ಹೇಳೋಕ್ಕೂ ಎರಡು ಗುಂಡಿಗೆ ಬೇಕು ಲಕ್ಷ್ಮಿ ಅಕ್ಕ, ಬೇಗ ಮಾತಾಡ್ಕೊಂಡು ಹೋಗ್ಬಿಡೋಣ ಅವ್ರಿಗೆ ಅನುಮಾನ ಬರೋಕ್ಕೂ ಮುಂಚೆ ಅಂತ ಜೈಲ್ ಹತ್ರ ಹೋಗ್ತಿರ್ಬೇಕಾದ್ರೆ ಈ ಕಡೆ ಅಜಿತ್ ಮಾತ್ರ ಏನು ಸುಳ್ಳು ಹೇಳ್ತಿದ್ದಾಳಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಅಜಿತ್ ಯೋಚನೆ ಮಾಡ್ತಾ ಇರ್ತಾನೆ, ಅಲ್ಲ ಭೂಮಿ ನಂದು ಕಾಂಟ್ರಾಕ್ಟ್ ಮದುವೆ ವಿಷಯ ಅಂತ ಇಬ್ಬರಿಗೂ ಗೊತ್ತು, ಅದೊಂದು ವಿಷಯ ಬಿಟ್ಟು ಇನ್ನೇನು ಅವಳ ತಲೆಯಲ್ಲಿ ಇರ್ಬೋದು, ಯಾಕೋ ತೊದಲ್ತಾ ಇದ್ದಾಳಲ್ಲ, ಹಾಗಾದರೆ ನನಗೆ ಗೊತ್ತಿಲ್ದಂಗೆ ಏನಾದರೂ ವಿಷಯನ ಮುಚ್ಚಿಡ್ತಾ ಇದ್ದಾಳ, ಅದನ್ನು ಮೊದಲು ನಾನು ಕಂಡುಹಿಡಿಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಅಂಜನ ಮತ್ತು ಈ ಕಡೆ ಅಶ್ವಿನ್ ಇಬ್ಬರು ಸಹ ನಕ್ಲೆಸ್ನ ಕದಿಯೋಕ್ಕೆ ಅಂತ ಬಂದಿರಬೇಕಾದ್ರೆ ಇಲ್ಲಿ ಪಲ್ಲವಿ ಅಕ್ಕ ಬಟ್ಟೆನ ಮಾಡ್ತಾ ಇರ್ತಾಳೆ. ಏನು ಪಲ್ಲವಿ ಯಾವಾಗಲೂ ಬರೀ ಭೂಮಿ ರೂಮಲ್ಲೇ ಕೆಲಸ ಮಾಡ್ತಿರ್ತೀಯಲ್ಲ, ನನ್ನ ರೂಮಲ್ಲಿ ಹೋಗಿ ಕೆಲಸ ಮಾಡು ಅಂತ ಹೇಳ್ತಿರ್ಬೇಕಾದ್ರೆ ಹಿರಿಯ ಅಕ್ಕ ಒಂದೆರಡು ಬಟ್ಟೆ ಇದೆ ಮಡ್ಚಿಟ್ಟು ಹೋಗ್ತೀನಿ ಅಂದಾಗ, ಇಲ್ಲ ಇವಾಗ ಅಂದರೆ ಇವಾಗಿನ ತಕ್ಷಣ ನೀನು ಹೋಗಬೇಕು ಅಂತ ಬೈದವಳನ್ನ ಕಳಿಸಿದಾಗ ಈ ಕಡೆ ನಕ್ಲೆಸ್ ಹುಡ್ಕೋಣ ಅಂತ ಹುಡುಕ್ತಾ ಇರ್ತಾರೆ. ಅಷ್ಟೊತ್ತಿಗೆ ದೇವಯಾನಿ ಬಂದುಬಿಟ್ಟು ಅಶ್ವಿನಿಗೆ ಹೇಳ್ತಾಳೆ, ನೀನು ಅಲ್ಲಿ ಸನ್ನೆ ಮಾಡು, ಯಾರಾದರೂ ಬಂದರೆ ಸಿಗ್ನಲ್ ಕೊಡು, ನಾವು ಹುಡುಕ್ತೀವಿ ಅಂತ ಅವಳನ್ನ ಹೊರಗಡೆ ಕಳಿಸಿ ಡೋರ್ ಲಾಕ್ ಮಾಡಿ ಇಬ್ಬರು ಸಹ ಹುಡುಕ್ತಾ ಇರಬೇಕಾದ್ರೆ ಅವರು ಕಾಂಟ್ರಾಕ್ಟ್ ಮದುವೆ ಪೇಪರೆಲ್ಲ ಕೆಳಗಡೆ ಚೆಲ್ಲಾಡ್ತಾ ಇರುತ್ತೆ. ಅದನ್ನು ಇನ್ನೇನು ನೋಡಬೇಕು ಆದರೂ ನೋಡಿದ್ರು ಅವರಿಬ್ಬರು ಅಬ್ಸರ್ವ್ ಮಾಡ್ದೇ ಅದನ್ನು ಫೈಲಾಗಿ ಮುಚ್ಚಿಡ್ತಾ ಇರ್ತಾರೆ. ಈ ಕಡೆ ದೇವಯಾನಿ ಹೇಳ್ತಾ ಇರ್ತಾಳೆ, ಆ ಫೈಲ್ ಏನು ನೋಡ್ತಾ ಇದ್ದೀಯಾ, ಮೊದಲು ಡೈಮಂಡ್ ನೆಕ್ಲೆಸ್ನ ಹುಡ್ಕು ಅಂತ ಅಂದಾಗ ಆ ಫೈಲ್ನ ಹಾಗೆ ಎಲ್ಲಿ ತಲೆಗೆ ಇಟ್ಬಿಟ್ಟು ಎಲ್ಲ ಹುಡುಕಿದ್ರು ಸಹ ಎಲ್ಲ ಕಡೆ ಹುಡುಕಿದ್ರು ಡೈಮಂಡ್ ನೆಕ್ಲೆಸ್ ಸಿಗೋದೇ ಇಲ್ಲ. ಹಾಗೆ ಕಬೋರ್ಡ್ ಇರ್ಬೋದು, ಮತ್ತೊಂದು ಕಡೆ ಪ್ರತಿ ಹಾಸಿಗೆ ಅಡಿ ಎಲ್ಲ ಹುಡುಕಿದ್ರು ಸಹ ಸಿಗಲ್ಲ. ಆವಾಗ ದೇವಯಾನಿ ಇಲ್ಲೇ ಇಟ್ಟಿದ್ಲಲ್ಲ ಎಲ್ಲೋಗ್ಬಿಡ್ತು ಅಂತ ಅನ್ಬೇಕಾದ್ರೆ, ಅಮ್ಮ ಒಂದು ಪಕ್ಷ ಟೀ ಅಂಗಡಿಗೆ ಏನಾದರೂ ತೊಗೊಂಡೋಗಿದ್ದಾಳ ಅಂತ ಅಂಜನಾ ಹೇಳ್ತಾ ಇರ್ತಾಳೆ. ಅದಕ್ಕೆ ದೇವಯಾನಿ ಹೇಳ್ತಾ ಇರ್ತಾಳೆ, ಯಾರಾದರೂ ಟೀ ಅಂಗಡಿಗೆ ಡೈಮಂಡ್ ನೆಕ್ಲೆಸ್ ತೊಗೊಂಡು ಹೋಗ್ತಾರ, ಅಷ್ಟು ದಡ್ಡಿ ಏನಲ್ಲ ಅವಳು, ಇಲ್ಲೇ ಎಲ್ಲೋ ಇಟ್ಟಿದ್ದಾಳೆ, ಸರಿಯಾಗಿ ಹುಡ್ಕೋಣ ಅಂತ ಹೇಳ್ತಿರ್ಬೇಕಾದ್ರೆ ಇನ್ನೊಂದು ಕಡೆ ಭೂಮಿ ಆ ಡೈಮಂಡ್ ನೆಕ್ಲೆಸ್ನ ತಗೊಂಡು ಭಾಗ್ಯಮ್ಮನ ಹತ್ರ ಹೋಗ್ತಾಳೆ. ಭಾಗ್ಯಮ್ಮನ ಹತ್ರ ಹೋಗ್ಬಿಟ್ಟು ಆ ಡೈಮಂಡ್ ನೆಕ್ಲೆಸ್ನ ತೋರಿಸ್ತಿರ್ಬೇಕಾದ್ರೆ ಅವಳು ಸಹ ಶಾಕಾಗಿ ಭೂಮಿ ಮುಖನ ನೋಡ್ತಾ ಇರ್ತಾಳೆ. ಆ ನೆಕ್ಲೆಸ್ನ ನೋಡಿದ್ದ ಭಾಗ್ಯಮ್ಮ ಹೇಳ್ತಾ ಇರ್ತಾಳೆ, ಹಾಂ ಹಾಂ ಈ ನೆಕ್ಲೆಸ್ ಅಂತೂ ಇಂತೂ ಸಿಕ್ತಲ್ವಾ, ಆ ಟ್ರಂಕ್ನ ನೀನು ಓಪನ್ ಮಾಡ್ದ ಭೂಮಿ, ಅಲ್ಲಿ ಚಿಕ್ಕ ವಯಸ್ಸಿಗೆ ಸಂಬಂಧಪಟ್ಟ ನೀನು ಒಡವೆಗಳೆಲ್ಲ ಇದ್ದು ಹಾಗೆ ಒಂದು ಫೋಟೋನೂ ಸಹ ಇತ್ತು, ನಿನಗೆ ಯೂಸ್ ಆಗಲಿ ಅಂತ ಅದನ್ನು ಅಲ್ಲೇ ಇಟ್ಟಿದ್ದೆ, ಹಾಗೆ ನಕ್ಲೆಸು ಬಳೆಗಳು ಎಲ್ಲ ಇತ್ತು, ಅದನ್ನು ತೆಗೆದು ನೋಡ್ದ ನಿನಗೆ ಎತ್ತಪ್ಪಮ್ಮ ಎಲ್ಲರೂ ಒಂದು ಕಡೆ ಸಿಕ್ಕೇ ಸಿಗ್ತಾರೆ ಅಂತ ಹೇಳ್ತಿರ್ಬೇಕಾದ್ರೆ ಆ ಟ್ರಂಕ್ನ ನಾನು ಇತ್ತೀಚೆಗಷ್ಟೇ ಓಪನ್ ಮಾಡಿದೆ ಅಮ್ಮ, ನಾನು ಮದುವೆ ಆಗಿ ಹೋದಾಗ ಲಕ್ಷ್ಮಿ ಅಕ್ಕನ ಮನೇಲಿ ಇಟ್ಟಿದ್ದೆ, ಈ ಥರ ಮದುವೆ ಗಲಾಟೆ ಆಯಿತು, ಕಾಲೋನಿಲೆಲ್ಲ ಬಂದು ಜನಗಳು ಈ ಥರ ಗಲಾಟೆ ಮಾಡಿದಾಗ ಅಲ್ಲಿರೋ ವಸ್ತು ಎಲ್ಲ ಕಳೆದೋಯ್ತು, ಆದರೆ ನಕ್ಲೆಸ್ ಮಾತ್ರ ಸಿಕ್ತು ಅಷ್ಟೇ ಅಮ್ಮ ಅಂತ ಅನ್ಬೇಕಾದ್ರೆ ಭಾಗ್ಯಮ್ಮ ತುಂಬ ಬೇಜಾರು ಮಾಡ್ಕೋತಿರ್ತಾಳೆ. ಅಂತೂ ಇದೊಂದಾದರೂ ಸಿಕ್ಕಿದೆಯಲ್ಲ, ನಿಮ್ಮ ಅಪ್ಪ ಅಮ್ಮನ ಹುಡ್ಕಮ್ಮ, ಇದು ಯಾರೋ ದೊಡ್ಡ ಹೆಂಗಸು ನಿನ್ನನ್ನು ಕೈಗೆ ಕೊಟ್ಬಿಟ್ಟು ಜೊತೆಗೆ ನಕ್ಲೆಸ್ನ ಕೊಟ್ಟೋದ್ರಂತೆ, ಆದರೆ ಅವ್ರು ನಿನ್ನ ಹೆತ್ತ ತಾಯಿ ಇಲ್ವೋ ಅವರಿಗೂ ಸಹ ಗೊತ್ತಿಲ್ಲ, ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಕೊಟ್ರಂತೆ. ಆದರೆ ನಿಮ್ಮಪ್ಪ ಎಷ್ಟೇ ಕಷ್ಟ ಬಂದರೂ ಇದನ್ನು ಜೋಪಾನವಾಗಿ ಇಟ್ಟಿದ್ರು. ನಾನು ಸಹ ಯಾವತ್ತೂ ಇದನ್ನು ಕೇಳೋಕ್ಕೆ ಹೋಗಲಿಲ್ಲ, ಏಕೆಂದರೆ ನನಗೆ ಮಕ್ಕಳಿರ್ಲಿಲ್ವಲ್ಲ, ನೀನು ಬಂದಮೇಲೆ ನನಗೆ ತುಂಬ ಖುಷಿ ಆಯಿತು. ನಿನ್ನ ಅಪ್ಪ ಅಮ್ಮ ಬಂದರೂ ನಾನು ಕೊಡಬಾರ್ದು ಅಂತ ನಾನು ಕಣ್ಣೀರು ಹಾಕ್ಕೊಂಡು ಕೂತಿದ್ದೆ. ಆದರೆ ನಿಮ್ಮಪ್ಪ ಮಾತ್ರ ಅವ್ರ ಅಪ್ಪ ಅಮ್ಮನಿಗೆ ಕೊಡಲೇಬೇಕು ನಿನ್ನನ್ನು ಅಂತ ಹಠ ಮಾಡಿ ಆ ನೆಕ್ಲೆಸ್ನ ಎಷ್ಟು ಕಷ್ಟ ಬಂದರೂ ತೆಗೆದಲೆ ಆ ರೀತಿ ಇಟ್ಟಿದ್ರು ಅಂತ ಹೇಳ್ತಾ ಇರಬೇಕಾದ್ರೆ ತುಂಬ ಕಣ್ಣೀರು ಹಾಕ್ತಾ ಇರ್ತಾಳೆ. ಭೂಮಿ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ, ನಮ್ಮಪ್ಪ ಎಷ್ಟು ಒಳ್ಳೆಯರಮ್ಮ, ಆದರೆ ಅವ್ರ ಜೊತೆ ಬದುಕೋ ಯೋಗ್ಯತೆ ಅರ್ಹತೆ ನಮಗಿಲ್ದಂಗಾಯಿತು ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾಡೋಕ್ಕಾಗಲ್ಲ, ಎಲ್ಲ ನಮ್ಮ ಹಣೆ ಬರ, ಬೇಜಾರು ಮಾಡ್ಕೋಬೇಡ, ಈ ನಕ್ಲೆಸ್ನ ಇಟ್ಕೊಂಡು ದಯವಿಟ್ಟು ನೀನು ಹುಡುಕು, ಖಂಡಿತ ಸಿಕ್ಕೇ ಸಿಗ್ತಾರೆ, ಅವರೂ ನಿನ್ನ ಥರನೇ ಹುಡುಕ್ತಾ ಇರ್ತಾರೆ ಅಂತ ಅನ್ಬೇಕಾದ್ರೆ, ಹೌದಮ್ಮ ನೀವು ಹೇಳ್ತಿರೋದು ಕರೆಕ್ಟು, ಎಷ್ಟು ಸಾಧ್ಯನೋ ಅಷ್ಟು ನಾನು ಹುಡುಕ್ತೀನಿ ಅಂತ ಹೇಳಿ ಭೂಮಿನೂ ಕಣ್ಣೀರು ಹಾಕ್ಕೊಂಡು ನಿಂತ್ಕೋತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.